ಏನು ಮಾಡಲ್ಲ.
ಅಯ್ಯೋ ಅಯ್ಯಯ್ಯೋ ಪಾಪು, ನೀನು ಅವಳ್ಗ.
ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತು ಸಂಡೇ. ಸೊ ಸಂಡೇ ಸ್ಪೆಷಲ್ ಏನಪ್ಪ ಅಂತಂದರೆ, ಅಜ್ಜಂಪುರದಿಂದ ಒಂದು 30 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು Ganguru ಅಂತ ಇದೆ. ಅಲ್ಲಿ ಉದ್ದಾಂಜನೇಯ ಅಂತ ಒಂದು ಟೆಂಪಲ್ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೆಂಗೆ ಹೋಗಬೇಕು ಅಂತ ಅಂದರೆ, ಅಜ್ಜಂಪುರದಿಂದ ಬುಕ್ಕಾಂಬುದಿಗೆ ಹೋಗಿ ಅಲ್ಲಿ ಒಂದು ರೋಡ್ ಕಟ್ಟಾಗುತ್ತೆ. ಸೊ ಆ ರೋಡಲ್ಲಿ ಒಂದೇ ರೋಡ್ ಐತೆ, ಸ್ಟ್ರೈಟ್, ಎಲ್ಲೂ ಕಟ್ ಮಾಡೋಂಗಿಲ್ಲ. ಸ್ಟ್ರೈಟ್ ಹೋದರೆ ಟೆಂಪಲ್ ಸಿಗುತ್ತೆ. ನಿಜವಾಗ್ಲೂ ನೋಡಲೇಬೇಕಾಗಿರೋವಂಥ ಒಂದು ಜಾಗ. ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಆಮೇಲೆ ಏನು ಗೊತ್ತಾ, ಇಲ್ಲಿ ಸುತ್ತ ಸುತ್ತ ಸಾರಿ ಸುತ್ತ ಅಲ್ಲ, ಉದ್ದಕ್ಕೂ ಎಷ್ಟೊಂದು ಕೆರೆಗಳಿದೆ ಗೊತ್ತಾ. ಅದಕ್ಕೂ ಏನೋ ಒಂಥರ ವಾತಾವರಣ ಇಲ್ಲೆಲ್ಲ ಚೆನ್ನಾಗಿದೆ, ತಣ್ಣಗಿದೆ ಅಂತ ಅನಿಸುತ್ತೆ. ಒಂದು 4 ಕೆರೆನೋ 5 ಕೆರೆನೋ ಸಿಕ್ತು. ಆಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಹಳ್ಳಗಳು ಹರಿತಾ ಇದೆ ನೋಡಿ. ನಾನು ವಿಡಿಯೋದ್ರಲ್ಲೇ ನಾನು ಎಷ್ಟೊಂದು ತೋರಿಸಿದ್ದೀನಿ. ನಾ ಇನ್ನೂ ಮುಂದೆ ಹೋಗ್ತೀನಿ ಅಂತಂದರೆ ಇನ್ನೂ ಎಷ್ಟೆಷ್ಟು ಕೆರೆಗಳು ಸಿಕ್ತಿತ್ತೋ ಏನೋ. ಸೊ ನೀರ್ದೆಲ್ಲ ಒಂಥರ ಚೆನ್ನಾಗಿದೆ ಈ ಕಡೆ. ನಮ್ಮ ಮನೆ ಇದೆಯಲ್ಲ, ನಮ್ಮ ಮನೆ ಹತ್ರನೇ ಒಂದು ದೊಡ್ಡ ಕೆರೆ ಇದೆ, ಪರ್ವತರಾಯನ ಕೆರೆ ಅಂತ. ಸಿಕ್ಕಾಪಟ್ಟೆ ದೊಡ್ಡ ಕೆರೆ. ಸೊ ಇದು ಮೋಸ್ಟ್ಲಿ ಇಲ್ಲಿಂದ ಮುಂದೆ ಸ್ವಲ್ಪ ಫಾರೆಸ್ಟ್ ಏರಿಯಾ ಥರ ಇದೆ. ಸೊ ಅಲ್ಲಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಆನೆ ಸೊ ಹೋಗೋ ಜಾಗ ಇದು, ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತೆಲ್ಲ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ. ಎಲ್ಲಿ ನೋಡಿದ್ರೆ ಈ ಬಿದಿರು ಇರುತ್ತೋ ಆ ಬಿದಿರು ಇರೋ ಎಲ್ಲ ಕಡೆನೂ ಆನೆಗಳು ಇದ್ದೇ ಇರುತ್ತೆ, ಅದಂತೂ ಪಕ್ಕ ಆಯಿತಾ. ಇಲ್ಲೆಲ್ಲ ಬರೀ ಬಿದಿರುಗಳೇ ಇತ್ತು, ಸುಮಾರಿತ್ತು ಬಿದಿರು ಗಿಡಗಳೆಲ್ಲ ಇಲ್ಲಿ. ಮತ್ತು ಹೋಗೋ ದಾರಿನೂ ಅಷ್ಟೇ ಚೆನ್ನಾಗಿದೆ. ಬರಬೇಕಾದ್ರೆ ನಮಗೆ ಸ್ವಲ್ಪ ಬಿಸಿಲು ಅನ್ನಿಸ್ತು, ಬಟ್ ಹೋಗ್ಬೇಕಾದ್ರೆ ಸ್ವಲ್ಪ ತಣ್ಣಗಿತ್ತು. ನಾವು ಮನೆ ಬಿಟ್ಟಾಗಲೇ 11 ಗಂಟೆ ಆಗಿತ್ತು. ಅಲ್ಲಿ ಹೋಗಿ ತಲುಪೋ ಅಷ್ಟರಲ್ಲಿ ಮೋಸ್ಟ್ಲಿ 11:45 12 ಗಂಟೆ ಅಂತ ಅನಿಸುತ್ತೆ. ಸೊ ಉದ್ದಕ್ಕೂ ಅಲ್ಲಿ ಏನೇನು ಸಿಗುತ್ತೆ ಅದೆಲ್ಲ ಬೋರ್ಡ್ಗಳೆಲ್ಲ ನೋಡ್ಕೊಂಡು ನೋಡಿಕೊಂಡು ಹೋದ್ವಿ. ಆಮೇಲಿಂದ ಬಂದು ಫೈನಲಿ ಟೆಂಪಲ್ ತಲುಪಿದ್ವಿ. ಇಲ್ಲಂತೂ ಆಂಜನೇಯನ ದೇವಸ್ಥಾನ ಅಂತ ಹೇಳೋಕ್ಕೆ ಹೆಸ್ರಿಗೆ ತಕ್ಕಂಗೆ ಇಲ್ಲಿ ಜೀವ ಇರೋ ಆಂಜನೇಯಗಳು ಸಿಕ್ಕಾಪಟ್ಟೆ ಇದಾವೆ ಗೊತ್ತಾ. ನನಗೇನು ಅನಿಸುತ್ತೋ ಅಂದರೆ, ಇಲ್ಲಿ ಈ ಕೋತಿಗಳೆಲ್ಲ ಇರೋದ್ರಿಂದನೇ ಒಂದು ರೀತಿ ಎಂಜಾಯ್ಮೆಂಟ್ ಸಿಕ್ತು ನಮಗೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಇಲ್ಲಿ ಲೋಕಲಲ್ಲಿ ಯಾರ್ಯಾರು ಇದ್ದೀರಾ ಹತ್ತತ್ರದಲ್ಲಿ ಒಂದು 50-100 ಕಿಲೋಮೀಟ್ರಲ್ಲಿ ಯಾರಾದರೂ ಇರೋರು ಈ ವಿಡಿಯೋ ನೋಡ್ತಿದ್ರೆ ಮಿಸ್ ಮಾಡ್ದಂಗೆ ಈ ಪ್ಲೇಸ್ನ ಹೋಗಿ ನೋಡ್ಕೊಂಬನ್ನಿ. ಚೆನ್ನಾಗಿದೆ. ಆದರೆ ಒಬ್ಬೊಬ್ಬರೇ ಹೋದರೆ ಬೋರ್ ಆಗುತ್ತೆ. ಫ್ಯಾಮಿಲಿ ಜೊತೆನೋ ಫ್ರೆಂಡ್ಸ್ ಜೊತೆನೋ ಹೋಗಿ. ನಾವು ಆ್ಯಕ್ಚುಲಿ ನಮ್ಮ ಎದುರುಗಡೆ ಮನೆ ಫ್ಯಾಮಿಲಿ ಜೊತೆ ಹೋಗಿದ್ವಿ.
ಇಲ್ಲಿ ಇರೋ ಅಂಥ ಆಂಜನೇಯಂದು ವಿಗ್ರಹ ಏನಿದೆ ಅದು ಒಡೆದು ಮೂಡಿರೋ ಅಂಥದ್ದಂತೆ. ಸೊ ಒಂದು ದೊಡ್ಡ ಬಂಡೆಕಲ್ಲು ಅದು ಒಡೆದು ಮೂಡಿದೆ. ಅದರ ಮೇಲೆ ಇವ್ರೇನು ಮಾಡಿದ್ದಾರೆ, ಈ ಥರ ಹನುಮಂತಂದು ಶೇಪ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಉದ್ಭವ ಆಗಿರೋದ್ರಿಂದ ಏನೋ ಉದ್ದಾಂಜನೇಯ ಅಂತ ಕರೀತಾರೋ ಏನೋ ಗೊತ್ತಿಲ್ಲ ನಮಗೆ, ಅದು ಯಾಕೆ ಆ ಹೆಸ್ರು ಬಂತು ಅಂತ. ಆಮೇಲಿಂದ ದೇವ್ರ ಹತ್ರ ಹೋಗಿ ದೇವ್ರ ಕೈ ಮುಗಿದು ಮಂಗಳಾರತಿ ಎಲ್ಲ ತೊಗೊಂಡು, ಇಲ್ಲೆಲ್ಲ ತುಂಬ ವಿಶಾಲವಾಗಿದೆ ಜಾಗ, ಬಂದು ಕೂತ್ಕೊಂಡ್ವಿ. ಇವರಿಬ್ಬರು ಆಟ ಆಡ್ತಾಯಿದ್ರು. ಆ ಮಗು ಈ ಮಗು ಎರಡು ಸೇರ್ಕೊಂಡು ಒಳ್ಳೆ ಎಂಜಾಯ್ ಮಾಡಿದ್ರು ಮಾತ್ರ. ಇಲ್ಲಿ ಕೋತಿಗಳಿತ್ತಲ್ಲ, ಸೊ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಸಿಕ್ತು ನಮಗೆ. ಈ ಕೋತಿಗಳಿಲ್ಲ ಅಂದಿದ್ರೆ ನಾವು ಅಷ್ಟೊಂದು ಎಂಜಾಯ್ ಮಾಡ್ತಾನೂ ಇರಲಿಲ್ಲ, ನಾವು ಅಷ್ಟು ಖುಷಿ ಪಡ್ತಾನೂ ಇರಲಿಲ್ಲ ಈ ಪ್ಲೇಸಲ್ಲಿ. ಅಷ್ಟೇ, ದೇವಸ್ಥಾನಕ್ಕೆ ಬಂದ್ವಾ, ತೀರ್ಥ ತೊಗೊಂಡ್ವಾ, ಮಂಗಳಾರತಿ ತೊಗೊಂಡ್ವಾ, ದುಡ್ಡು ಹಾಕಿದ್ವಾ, ಎದ್ದು ಹೋದ್ವಾ, ಅಷ್ಟೇ ಆಗಿರೋದು. ಸೊ ಒಂದಷ್ಟೊತ್ತು ಕೂತಿದ್ವಿ ಆರಾಮಾಗಿ ಆ ಕೋತಿಗಳನ್ನ ನೋಡಿಕೊಂಡು. ಅದು ಎಷ್ಟು ಕ್ವಾಟ್ಲೆ ಕೊಡ್ತವೆ ಅಂದರೆ ಈ ಕೋತಿಗಳು. ಕೈಯಲ್ಲಿ ಯಾರೂ ಏನು ಬ್ಯಾಗು ಅಥವಾ ಕವರು ಏನೂ ತೊಗೊಂಡು ಹೋಗಂಗಿಲ್ಲ. ಅದಕ್ಕೆಲ್ಲ ಅಷ್ಟು ವರ್ಷದಿಂದ ಇದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಹಾಗಾಗಿ ಯಾರೇ ಕೈಯಲ್ಲಿ ಏನೇ ಬ್ಯಾಗ್ ಇಟ್ಕೊಂಡಿದ್ರು ಅದು ಕಿತ್ಕೊಂಡು ಅದರಲ್ಲಿರೋ ತಿಂದ್ಬಿಟ್ಟು ಅದು ಬಿಸಾಕ್ಬಿಟ್ಟೆ ಹೋಗೋದದು. ನಾವೇನು ಮಾಡಿದ್ವಿ, ಪಾಪುಗೆ ಅಂತ ಅಂದ್ಬಿಟ್ಟು ಕರ್ಚೀಫು, ಒಂದು ಬಾಟಲು ಅದೆಲ್ಲ ಹಾಕೊಳ್ಳೋಕ್ಕೆ ಅಂತ ಒಂದು ಚಿಕ್ಕ ಬ್ಯಾಗ್ ತೊಗೊಂಡೋಗಿದ್ವಾ, ಅದನ್ನು ಬಿಡ್ತಿಲ್ಲ. ನಾನು ವೆಯ್ಲಲ್ಲೆಲ್ಲ ಮುಚ್ಕೊತಿದ್ದೀನಿ. ವೆಯ್ಲ್ ಮುಚ್ಕೊಂಡ್ರೆ ವೆಯ್ಲ ತೆಗ್ದಾಕ್ಬಿಟ್ಟು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿತ್ತು. ಆ ಥರ ಎಲ್ಲ ಹಿಂಸೆ ಕೊಡ್ತವೆ ಇಲ್ಲಿ ಕೋತಿಗಳು. ಆಮೇಲಿಂದ ಬೇಡವೇ ಬೇಡ ಅಂದ್ಬಿಟ್ಟು ವಾಟರ್ ಬಾಟಲ್ ಮಾತ್ರ ಕೈಗೆ ತೊಗೊಂಡು ಬ್ಯಾಗ್ ತೊಗೊಂಡು ಹೋಗ್ಬಿಟ್ಟು ಕಾರಲ್ಲಿ, ಸಾರಿ ಕಾರಲ್ಲೇ ಬರುತ್ತೆ, ಗಾಡಿ ಡಿಕ್ಕಿ ಒಳಗಡೆ ಹಾಕಿ ಬಂದ್ಬಿಟ್ವಿ. ಆಮೇಲಿಂದ ಒಂಚೂರು ಪರವಾಗಿಲ್ಲ ಅನ್ನಿಸ್ತು. ಬಟ್ ಇವು ಮಕ್ಕಳು ಎರಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವು ಗೊತ್ತಾ. ಇವ್ರು ಹೆಂಗೆ ಮಾಡಿದ್ರು ಅಂದರೆ, ಆ ಕೋತಿಗಳ ಹತ್ರ ಬಂದರೆ ಕಿರ್ಚೋರು, ಅಳೋರು ಇಬ್ರು. ಅದು ದೂರ ಇದ್ದಾಗ ಎಂಜಾಯ್ ಮಾಡೋದು. ಅದು ಒಂದು ಕೋತಿ ಮಾತ್ರ ಸುಮಾರು ಜನದ ಹತ್ರ ಹೋಗಿ ಹೋಗಿ ಭುಜದ ಮೇಲೆ ಕೂತ್ಕೊಳ್ಳೋದು, ತಲೆ ಮೇಲೆ ಕೂತ್ಕೊಳ್ಳೋದು, ಹೀಗೆಲ್ಲ ಮಾಡ್ತಿತ್ತು.
ಮಣಿ ಹಿಡ್ಕೋ ನೀನು, ಏ ಕರ್ಕೋ.
ಬಿಡಿ, ನೀರ್ನೇನು ನೀರು ಎಲ್ಲರೂ ಕುಡಿತವೆ.
ಅದು ನೋಡಿ ಇದು ಭಯ ಪಡ್ತು.
ಆಮೇಲಿಂದ ಬಂದು ಅದು ಬೇರೆಯವ್ರ ಹತ್ರ ಎಲ್ಲ ಕೂತ್ಕೊಳ್ಳೋದು ನೋಡ್ಬಿಟ್ಟು ಅಯ್ಯೋ ಎಷ್ಟು ಚೆನ್ನಾಗಿ ಕೂತ್ಕೋತಿದೆ ಅಂತ ನೋಡ್ತಾ ಕೂತಿದ್ರೆ ನನ್ನ ಬೆನ್ನ ಮೇಲೆ ಬಂದು
ಚೆನ್ನಾಗಿದೆ.
ಏ
ಕೂತ್ಬಿಡ್ತದು.
ಈ ಕಡೆ ನೋಡು ಪೂಜಾ, ಮೇಲೆ. ಈ ಕಡೆ ನೋಡು ಪೂಜಾ, ಏನಿಲ್ಲ.
ಇವನಿಗೆ ಮಣಿಗೆ ಓಡಿಸೋ ಮಣಿ ಅಂತಂದರೆ ಅವನು ವೀಡಿಯೋ ಮಾಡೋಕ್ಕೆ ಸಲುವಾಗಿ ಇಲ್ಲಿ ನೋಡು ಪೂಜಾ, ಇಲ್ಲಿ ನೋಡು ಪೂಜಾ ಅಂತಿದ್ದಾನೆ.
ಹೋಯ್ತು, ಬಟ್ಟೆ ಎಲ್ಲ ಆಯ್ತು, ಒದ್ದೆ ಆಯ್ತು.
ನನಗೇನು ಗುರು ಗುರು ಅಂತ ಇದೆ ಅದು.
ನಿಂಗೆ ಇನ್ ಸ್ವಲ್ಪ ಬೇಕಪ್ಪ?
ಆಮೇಲಿಂದ ಅದೇ ಓಡಿ ಹೋಯಿತು.
ಬೇಕಾ?
ಅದು ಜನರ ಜೊತೆ ಇದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟಿದೆ, ಅವಕ್ಕೇನು ಅನಿಸಲ್ಲ, ಭಯ ಆಗಲ್ಲ.
ಲೋ ಬುಸ್ಯ.
ಪಾಪು ಇಲ್ಲಿ ನೋಡಿಲ್ಲಿ, ಪುನರ್ವ ಇಲ್ಲಿ ನೋಡಿಲ್ಲಿ.
ಪುನರ್ವ ಪುನರ್ವ ಇಲ್ಲಿ.
ನೀರ್ ಬೇಕಂತೆ ಪಾಪು.
ಏ ವರ್ಷದಲ್ಲ ಬಿಡು.
ಅವಳು ಟಿಶ್ಯೂ ಅಂದ್ಬಿಟ್ಟು ತಗೊಬಂದವಳೆ.
ಏ
ಹಿಡ್ಕ ಹಿಡ್ಕ ಇವಳೆ ಹಿಡ್ಕ.
ವಿಹಾ ನಿನ್ ಬಾಟ್ಲ್ ಹೋಯ್ತು.
ಏ ಬಿಡ ಬಿಡ, ಇಲ್ಲಿ ಇಲ್ಲಿ.
ನಡಿಯ.
ಏನ್ ಮಾಡ್ತಾ ಇದೆ? ಅಲ್ಲಿ ನೋಡು ಹೇಗ್ ಕೂತಿದೆ. ಅಷ್ಟೇ
ಅಯ್ಯೋ,
ಹೋಗಿ. ನೀನ್ ಬಾ, ನೀನು ನೀನು ನಿನ್ ಪಡಿ ಬಾ.
ನೀನ್ ಈ ಕಡೆ ಬಾ.
ನೀನ್ ನೋಡ್ಬೇಡ. ನೀನ್ ನೋಡಿದ್ವಿ,
ಶಿಶಿ
ನೀನ್ ಏನೇನೋ ಮಾಡ್ತಾ
ಇದು ಕರ್ದ ಓಡಿಸ್ತಾ
ಹ್ಞೂ, ಇದು
ಸರಿ.
ಯಾವ ಶಾಂಪೂ ಹಾಕತಿ ಅಂತ ಕೇಳು.
ಓಯ್
ಮತ್ತು ಅಲ್ಲಿಂದ ಹೋಗಿ ಪ್ರಸಾದ ಇತ್ತು, ಊಟ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಊಟ ಆಯಿತಾ. ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ, ಪಲ್ಯ ಎಲ್ಲ ಕೊಟ್ಟಿದ್ದರು. ಈ ಥರ ಓದೋದ್ ಕಡೆ ಎಲ್ಲ ಊಟಗಳು ಸಿಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ನಿಸ್ತು ನನಗೆ. ಸೊ ಊಟ ಮಾತ್ರ ಏನೋ ಗೊತ್ತಿಲ್ಲ ನನಗೆ, ದೇವಸ್ಥಾನದ ಊಟಗಳು ಒಂಥರ ರುಚಿಯಾಗಿರುತ್ತೆ. ಈಚೀಚೆಗೆ ನನಗೆ ದೇವಸ್ಥಾನದ ಊಟಗಳು ಇಷ್ಟ ಆಗ್ಬಿಟ್ಟಿದೆ. ಆಮೇಲೆ ದೇವಸ್ಥಾನದ ಹಿಂದೆ ಒಂದು ಹಳ್ಳ ಹರಿಯುತ್ತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಟ್ರೆಕ್ಕಿಂಗ್ ಹೋಗ್ತಾ ಇದೆ ಪಾಪ. ಟ್ರೆಕ್ಕಿಂಗ್.
ಆನೆ ಬರುತ್ತೇನೋ ಅಲ್ವಾ ಇಲ್ಲಿ? ಹ್ಞೂ, ಅಂಬ ತೊಪ್ಪೆ ಮಾಡಿದೆ.
ಏನ್ ಮಾತಾಡ್ತೀವಿ?
ಓ, ಇದೇನು ಹಿಂಗಿದೆ ಇದು?
ಎಲ್ಲಿದೆ ನೀರೇ ಇಲ್ಲ.
ಅಲ್ಲಿ ಇನ್ನೂ ಆ ಕಡೆ ಹಳ್ಳ ಇರೋದು.
ಇವ್ರಂತ 5 ನಿಮಿಷ ಕೂರಕ್ ಬಿಡ್ತಿರ್ಲಿಲ್ಲ.
ಅಯ್ಯೋ, ದಾರಿ ತಪ್ಪದ್ವಾ? ಹಾ,
ಇಲ್ಲ ಇಲ್ಲ ಅಲ್ಲೇ.
ಕರ್ಕೊಂಡು ಇಲ್ಲಿಗೆ ಬಂದೇ ಇಲ್ಲ ನಾವು, ಹಂಗೆ ಹೋಗ್ತಾ ಇದ್ವಿ.
ಇಬ್ಬಿಬ್ರೆ ಬಂದ್ರೆ ಅದೇ ಬೇಜಾರು.
ಏನು ಎಕ್ಸ್ಪ್ಲೋರ್ ಮಾಡಕ್ಕಾಗಲ್ಲ.
ಹ್ಞೂ,
ಫೋಟೋ ಶೂಟ್ ಎಲ್ಲ ಮಾಡಿಸ್ತಾರೆ ಅನ್ಸುತ್ತೆ ಆ ಕಡೆ ರೋಡ್ ಸೈಡಲ್ಲಿ
ಇಲ್ಲ. ಹಾ ಹಾ,
ಎಲ್ಲ ಸಾಗುವಳಿ
ಕಡಿಮೆ ನೀರು.
ಇಲ್ಲ, ಮಳೆ ಇಲ್ವಲ್ಲ.
ಹಾ, ಆಟ ಆಡೋ ಥರ ಏನಿಲ್ಲ.
ಮಳೆ ಇದ್ದಿದ್ರೆ ಚೆನ್ನಾಗಿರೋದು.
ಇದ್ರಲ್ಲೂ ಆಟ ಆಡೋದು.
ಏ, ಗಲೀಜ್ ನೀರು, ನಿಂತಿರೋ ನೀರಿದು.
ಎಲ್ಲ ನೀರು.
ಏ, ಅದು ಫುಲ್ ಕುಳು ಕುಳು ಅನ್ನತ್ತೆ ನೀರು.
ಏನು?
ಇದು ಸೆಕೆ.
ಗಾಳಿನೇ ಬೀಸ್ತಿಲ್ಲ ಒಂಚೂರು ಅಲ್ವಾ?
ಇರು ಮನೆ ಅಲ್ಲಿ ನೋಡಿ ಫೋಟೋ.
ಏನು ಯೋಚನೆ ಮಾಡ್ತಿದ್ದೀವ?
ಬೀಳ್ತಾನೆ ಪೂಜಾ.
ಇಲ್ಲ ಇಲ್ಲ ಇಲ್ಲ, ಅವ್ನು ನೀರ್ ಹತ್ರ ಹೋಗ್ಬೇಕು ಅವನು. ಏ, ಕೂರ್ತಾನೆ ಮಣಿ, ಅವ್ನು ಕೆಳಗೆ ಕೂರ್ತಾನೆ ಅವನು.
ನೀರತ್.
ತ ತ ತ ತ ತ ತ.
ಇಲ್ಲಿ ಬನ್ನಿ, ಇಲ್ಲಾರು ಕರ್ಕೊಂಬನ್ನಿ.
ಅಲ್ಲಿ ಕಲ್ಲಿದೆ.
ಕೂತ್ಕೋಬೋದು.
ಹುಷಾರು, ಚಪ್ಪಲಿ ಜಾರತ್ತೆ.
ಇಲ್ಲಿ ಕೂತ್ಕೊ.
ಸ್ಟಾರ್ಟಿಂಗ್ ನೋಡಿದಾಗ ಅಲ್ಲೆಲ್ಲ ನೀರು ನಿಂತಿರೋ ನೀರು ಥರ ಅನ್ನಿಸ್ತು. ಆಮೇಲೆ ಇನ್ನೊಂಚೂರು ಮುಂದೆ ಹೋದ್ವಿ, ಅಲ್ಲೆಲ್ಲ ಒಂಚೂರು ಸಣ್ಣದಾಗಿ ಹರಿತಾ ಇತ್ತು. ನಿಂತಿರೋ ನೀರಾದರೆ ಸ್ವಲ್ಪ ಗಲೀಜಿರುತ್ತಲ್ಲ. ಆಮೇಲೆ ಒಂಚೂರು ಹರಿಯೋ ನೀರು ಕಡೆ ಹೋಗಿ ಕರ್ಕೊಂಡೋಗಿ ಬಿಟ್ವಿ ಇಬ್ರೂ. ಇಬ್ಬರು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಮಾತ್ರ ಇವತ್ತು. ಸೊ ಮಕ್ಕಳಿಗೆ ಅವಾಗವಾಗ ಹಿಂಗೆ ಒಂಚೂರು ಕರ್ಕೊಂಬಂದರೆ ಖುಷಿ ಪಡ್ತವೆ ಇಬ್ಬರು. ಅವನಿಗಿಂತ ಇವಳು ಹೆಚ್ಚು, ಇವಳಿಗಿಂತ ಅವನು ಹೆಚ್ಚು. ಒಬ್ರಿಗೊಬ್ರು ನೀರಲ್ಲಿ ಆಟ ಆಡಿಕೊಂಡು ಆ ಕೊನೆಲಂತೂ ಕೆಳಗೆ ಕೂತೇ ಬಿಟ್ರು ಇಬ್ಬರು. ಮಣ್ಣೆಲ್ಲ ತೆಗೆದು ಫಜೀತಿ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡಿದವು ಮಕ್ಕಳು ಮಾತ್ರ. ಇನ್ನೊಂಚೂರು ಜಾಸ್ತಿ ಇದ್ದರೆ, ಚೆನ್ನಾಗಿದ್ದರೆ ನೀರು, ನಾವು ಎಲ್ಲ ಆಟ ಆಡ್ಬೋದಿತ್ತು ಅಂತ ಅಂದ್ಕೊಂಡ್ವಿ.
Punarva, ಇಲ್ಲಿ ನೋಡಿಲ್ಲಿ. ಓಯ್. ಮೆತ್ತುತ್ತಾ?
ಅವಳಂತೂ ಫುಲ್ಲು ಬಟ್ಟೆ ಪೂರಾ ಒದ್ದೆ ಮಾಡ್ಕೊಂಡ್ಲು. ಇವನು ನಿಕ್ಕರೆಲ್ಲ ಒದ್ದೆ ಮಾಡ್ಕೊಂಡ. ಆಮೇಲೆ ನಿಕ್ಕರೇ ತೆಗ್ದಾಕ್ಬಿಟ್ಟೆ ಅವನಿಗೆ. ಹಂಗಾಗಿ ಮಣಿ ಬರೀ ಅರ್ಧ ಮಾತ್ರ ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಬರೀ ಮೇಲಿಂದ ಮೇಲಿಗೆ ಮಾತ್ರ ವೀಡಿಯೋ ಮಾಡ್ತಾಯಿದ್ದೇನೆ. ಆ ಥರ ಮಣ್ಣೆಲ್ಲ ತೆಗೆದು ತೆಗೆದು ಹಾಕೋದು, ಫುಲ್ಲು ಕೆಸರೆಲ್ಲ ಮಾಡ್ಕೊಂಡು ಆಟ ಆಡಿದ್ದಾರೆ ಮಾತ್ರ ಇಬ್ಬರೂ. ಸೊ ಮಕ್ಕಳು ಅಂತಲ್ಲ, ನಾವು ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಆ ಕೋತಿಗಳ ಜೊತೆ ಬಂದ್ವಿ. ಇವತ್ತಿನ ದಿನವೇ ಒಂಥರ ಚೆನ್ನಾಗಿತ್ತು. ಅದೇ ಈ ಥರ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಹೋದರೆ ಚೆನ್ನಾಗಿರುತ್ತೆ. ಇಬ್ಬಿಬ್ಬರೇ ಹೋದರೆ ಬೇಜಾರು ಅನ್ನಿಸ್ತಿರುತ್ತೆ.
ಪ್ರತಿದಿನ ಅದೇ ಮನೆ, ಅದೇ ಅಡುಗೆ, ಅದೇ ಅನ್ನ ಸಾಂಬಾರು, ಅದೇ ಅದದೇ ಅದದೇ ನೋಡಿ ನೋಡಿ ಬೋರಾಗಿದ್ದಾಗ ಈ ಥರ ಒಂದು ಸಂಡೇನೋ ಹಿಂಗೆ ಒಂಚೂರು ಔಟಿಂಗ್ ಬಂದಾಗ ಮೈಂಡು ರಿಫ್ರೆಶ್ ಅಂತ ಅನಿಸುತ್ತೆ. ಹೊರ್ಗಡೆ ಓಡಾಡ್ಕೊಂಡಿರೋರ್ಗೆ ಏನು ಅನಿಸಲ್ಲ, ಬಟ್ ನಮಗೆ ಮನೇಲೇ ಇದ್ದಾಗ ಅದು ಒಂಥರ ಬೋರ್ ಆಗ್ತಿರುತ್ತೆ. ಸೊ ಈ ಥರ ಒಂಚೂರು ಹೊರ್ಗಡೆ ಬಂದಾಗ ಚೆನ್ನಾಗಿರುತ್ತೆ. ಎಂಜಾಯ್ ಮಾಡಿಕೊಂಡು ಇವತ್ತೊಂದು ದಿನಾನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದಕ್ಕೂ ಮುಂಚೆ.